ದೇವತೆಗಳು ಸಂಸಾರಿಕರೇ. ಎಲ್ಲೋ ಒಬ್ಬರು ಮದುವೆ ಆಗದೆ ಇರಬಹುದು, ಅದು ಅವ್ರ ವೈಯಕ್ತಿಕ ಸಮಸ್ಯೆ ಇರಬಹುದು. ಆದ್ರೆ ಸಾಮಾನ್ಯವಾಗಿರುವಂತಹ ಬದುಕಿನೊಳಗ ಪ್ರತಿಯೊಬ್ಬರು ಗಂಡ ಹೆಂಡತಿ ಅದಾರ. ಜೀವನದೊಳಗ ಯಾವ ರೀತಿ ಬದುಕಬೇಕು ಅನ್ನುವುದನ್ನ ತಿಳ್ಕೋಬೇಕಾಗಿತ್ತಂದ್ರೆ ಮಡಕಿ ಹೊನ್ನಳ್ಳಿಯ ಕಲ್ಲಯ್ಯ ಜನ ತಂದೆ ತಾಯಿಯ ಜೀವನ ಚರಿತ್ರೆ ತಿಳ್ಕೊಂಡು ಬದುಕುವಂಗಿರಬೇಕು ಜೀವನದೊಳಗೆ. ಇಬ್ಬರು ಗಂಡ ಹೆಂಡತಿ ಮನ್ಯಾಗಿದ್ರಂತ. ಬೇರೆ ಕಡೆ ಬಂದವಲ್ಲ ಮೊಬೈಲ್, ಟಿವಿ ಬಂದವಲ್ಲ. ಹೆಂಡತಿ ಕೈಯಾಗ ರಿಮೋಟ್ ಇತ್ರಿ. ಮತ್ತ ಅವ್ರ ಕೈಯಾಗ ಇರೋದು ರಿಮೋಟ್ ಕಂಟ್ರೋಲರ್ ಎಲ್ಲ. ಇವು ಹಂಗ ಸುಮ್ಮನೆ ಗಂಡ್ಯಾಗಳು ಟಿವಿ ಇದ್ದಂಗ, ರಿಮೋಟ್ ಮಾತ್ರ ಅವ್ರ ಕೈಯಾಗ ಇರ್ತದೆ. ಗಂಡ ಹೆಂಡತಿನ ಕೇಳಿದ್ನಂತ, ಏ ಈ ಚಾನಲ್ ಹಾಕಂದವ. ಯಾವ್ದೋ ಒಂದು ಬೇಕಾಗಿತ್ತು, ಜೀನೋ ಅಥವಾ TV9 ಯಾವುದೋ ಒಂದು ಚಾನಲ್ ಬೇಕಾಗಿತ್ತು. ಹೆಂಡತಿಗೆ ಹೇಳಿದ್ನಂತ, ಏ ಈ ಚಾನಲ್ ಹಾಕು ಅಂದಂತ ಹೆಂಡತಿಗೆ. ಅವಾಗ ಅಕ್ಕಿ ಅಂದ್ಲು ಹೆಂಡತಿ, ಎಲ್ಲಿ ನೋಡ, ನಾ ಹಾಕಂಗಿಲ್ಲ, ಏನ್ ಮಾಡ್ತಿ ಅಂದ್ಲಕ್ಕಿ. ಎಷ್ಟರ ಎದುರಿರ್ಬೇಕ್ರಿ. ನಾ ಹಾಕೋದು ನೋಡು, ಏನ್ ಮಾಡವ ನೀನು ಅಂದ್ಲಕ್ಕಿ. ಅವಾಗ ಗಂಡ ಏನಂದ ಹೊಳ್ಳಿ ಹೆಂಡತಿಗೆ, ನೋಡ್ಕೊಂತೀನಾಳ ಅಂದವ. ನೋಡ್ಕೊಂತೀನಿ ಅಂದ. ಹೆಂಡತಿ ಅಂದ್ಲು, ಏನ್ ನೋಡ್ಕೊಂತಿ ಅಂದ್ಲಕ್ಕಿ. ಏನ್ ನೋಡ್ಕೊಂತಿ ನೀನು ಅಂದ್ಲಕ್ಕಿ. ಅವಾಗ ಗಂಡ ಹೇಳಿದ, ನೀ ಹಾಕಿ ಚಾನಲ್ ನೋಡ್ಕೊಂತೀನಾಳ ಅಂದೇವ. ಹೆಂಗೈತ್ ನೋಡ್ರಿ ಸಂಸಾರ. ಒಟ್ಟಿನಲ್ಲಿ ಒಬ್ಬರಾದ್ರೂ ಸಮಾಧಾನವಾಗಿದ್ರೆ ಬದುಕು ಶಾಂತಿಮಯ ಆಗ್ಲಿಕ್ಕೆ ಸಾಧ್ಯ ಐತಿ ವಿನಃ ಎತ್ತು ಏರಿಗೆ ಕ್ವಾಣ ಕೆರಿಗೆ ಅಂದ್ರೆ ಜೀವನ ಆಗೋದಿಲ್ಲ. ಸತಿಪತಿಗಳ ಗಂಡ ಹೆಂಡತಿ ಪ್ರೀತಿ ಹೆಂಗಿರ್ಬೇಕಪ್ಪ ಅನ್ನೋದನ್ನ ನಮ್ಮ ಅಜ್ಜನವರು ಈಗ ಹಾಡ್ತಾರ, ಕೇಳೋಣ. ಬಹಳ ಚಂದ ಹಾಡು ಹಾಡ್ತಾರ, ಕೇಳ್ಬಿಡೋಣ.